ಓಂ ತ್ರೈಲೋಕ್ಯಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು,
ಇನ್ನು ಸಂಚಿತ ಕರ್ಮವನ್ನು ಕಳ್ಕೋಬೇಕು ಅಂದ್ರೆ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೇರ್ಜುನ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅರ್ಜುನ, ಜ್ಞಾನ ಅನ್ನುವಂಥ ಏನು ಅಗ್ನಿ ಅದಲ್ಲ, ಈ ಅಗ್ನಿ ಜ್ಞಾನ ಅಂದ್ರೆ ಯಾವುದೋ ಜ್ಞಾನ ಅಲ್ಲ, ಜೀವ ಪರಮಾತ್ಮರ ಜ್ಞಾನ, ಲಿಂಗ ಅಂಗ ಸಾಮರಸ್ಯದ ಜ್ಞಾನ. ಇದನ್ನು ಯಾರು ಪಡ್ಕೊಳ್ತಾರೋ ಅವರ ಎಲ್ಲ ಕರ್ಮಗಳು ಭಸ್ಮಾಗಿ ಹೋಗಿಬಿಡ್ತವೆ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ. ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡ್ರೆ ಸಂಚಿತ ಕರ್ಮ ದೂರ ಆಗ್ತದೆ, ಸಂಚಿತ ಕರ್ಮ ದೂರ ಆಗ್ತದೆ. ಇನ್ನು ಉಳಿತು ಯಾವುದು? ಆಗಾಮಿ ಕರ್ಮ. ಆಗಾಮಿ ಕರ್ಮವನ್ನು ಕಳ್ಕೋಬೇಕು ಅಂದ್ರೆ ಈಗ ನಾವು ಮಾಡುವಂಥ ಎಲ್ಲ ಕರ್ಮವನ್ನು, ಎಲ್ಲ ಅನುಭವಗಳನ್ನು ಸಾಕ್ಷಿ ಭಾವದಿಂದ ಅನುಭವಿಸ್ಬೇಕು, ಸಾಕ್ಷಿ ಭಾವದಿಂದ ಮಾಡಬೇಕು. ನಾವೆಲ್ಲರೂ ಏನು ಮಾಡ್ತೀವಿ ಅಂತ ಕೇಳಿದ್ರೆ, ಏನು ಮಾಡಿದರು, ಏನು ಕೇಳಿದರು, ಏನು ಹೇಳಿದರು, ಅದರೊಳಗೆ ನಾವು ಮುಳುಗಿ ಆಸಕ್ತಿಯಿಂದ ಅದನ್ನು ನಾವು ಅನುಭವಿಸ್ತೀವಿ, ಮಾಡ್ತೀವಿ. ಈ ಆಸಕ್ತಿನೇ ಆಗಾಮಿಯ ಕರ್ಮವನ್ನು ಸೃಷ್ಟಿ ಮಾಡುತ್ತದೆ. ಆಸಕ್ತಿಯನ್ನು ಕಳ್ಕೊಂಡ್ವಿ ಅಂದ್ರೆ, ಅನಾಸಕ್ತ ಭಾವವನ್ನು ಅಳವಡಿಸಿಕೊಂಡ್ವಿ ಅಂದ್ರೆ ನಮ್ಮ ಆಗಾಮಿ ಕರ್ಮ ದೂರ ಆಗ್ತದೆ, ಆಗಾಮಿ ಕರ್ಮ ದೂರ ಆಗ್ತದೆ. ಸರ್ವೇ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವೋ ಎಲ್ಲವನ್ನು ಕೂಡ ನಿರ್ಲಿಪ್ತ ಭಾವದಿಂದ ಮಾಡಂಗಿಲ್ಲ, ಅದರೊಳಗೆ ಪೂರ್ಣ ಮುಳುಗಿ ಆಸಕ್ತಿಯಿಂದ, ಆಸಕ್ತ ಭಾವದಿಂದ ಮಾಡ್ತಾ ಹೋಗೋದ್ರಿಂದಲೇ ವಾಸನಾ ಸೃಷ್ಟಿಯಾಗ್ತದೆ. ಆ ವಾಸನೆನೇ ಆಗಾಮಿ ಕರ್ಮ ಆಗಿ ನಮ್ಮನ್ನು ಬಂಧಿಸ್ತಾ ಹೋಗ್ತದೆ, ಬಂಧಿಸ್ತಾ ಹೋಗ್ತದೆ. ಜೀವನದೊಳಗೆ ಬದುಕೋದು ಕೂಡ ಒಂದು ಕಲೆ.
ನಮ್ಮ ಬದುಕನ್ನು ನಾವೇ ಸ್ವಲ್ಪ ಆತ್ಮವಿಮರ್ಶೆ ಮಾಡಿಕೊಂಡ್ರೆ ಭಾಳ ಖುಷಿ ಖುಷಿಯಾಗಿರ್ಬೋದು, ಬಹಳ ಸಂತೋಷವಾಗಿ ನಾವು ಕಳಿಬಹುದು. ಸ್ವಲ್ಪ ಈ ಆಸಕ್ತಿ ಭಾವವನ್ನು ಕಳ್ಕೊಂಡು ನಾವು ಮಾಡಿದೀವಿ ಅಂದರೆ ಎಲ್ಲವನ್ನು ಸಂತೋಷದಿಂದ ಅನುಭವಿಸ್ಬೋದು. ಮಹಾತ್ಮರ ಜೀವನ, ಮಹಾತ್ಮರ ಬದುಕು ಆದರ್ಶಮಯವಾಗಿರುವಂತಹ ಅಂತಹ ಹಲವಾರು ಸಂಗತಿಗಳನ್ನು ನಮಗೆ ಕಲಿಸಿಕೊಡ್ತದೆ. ಮನೆ ಕಟ್ತೀವಿ, ಆಸಕ್ತಿ. ಮದುವೆ ಆಗ್ತೀವಿ, ಆಸಕ್ತಿ. ಊಟ ಮಾಡ್ತೀವಿ, ಆಸಕ್ತಿ. ಅದರೊಳಗೆ ಪೂರ್ಣ ಮುಳುಗಿ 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 ಮಾಡೋದರಿಂದ ಅದು ಬಂಧನಕ್ಕೆ ಕಾರಣ ಆಗ್ತದೆ. ನಾವು ಹೆಂಗಿರಬೇಕು ಅಂತ ಕೇಳಿದರೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಪದ್ಮಪತ್ರಮಿವಾಂಭಸ, ಪದ್ಮಪತ್ರಮಿವಾಂಭಸ. ನೀರಿನೊಳಗ ಇರ್ತದ ಕಮಲದ ಎಲೆ, ಆದ್ರೆ ನೀರಿನ ಒಂದು ಹನಿಯನ್ನು ಕೂಡ ತನ್ನ ಮೈಗೆ ಅಂಟಿಸ್ಕೊಳ್ಳಾರ್ದಂಗೆ ಇರ್ತದೆ. ನಾಲಿಗೆ ಎಲ್ಲವನ್ನು ತಿಂತದ, ನೀವು ಹಾಕಿದ್ದೆಲ್ಲ ತಿಂತದ, ತುಪ್ಪ ತಿಂತದ, ಎಣ್ಣೆ ತಿಂತದ, ಈ ಜಿಗುಟು ಪದಾರ್ಥಗಳು ಏನೇನು ಅದಾವಲ್ಲ, ಸ್ನಿಗ್ಧ ಪದಾರ್ಥಗಳು, ಆ ಎಲ್ಲ ಪದಾರ್ಥಗಳನ್ನು ತಿಂತದ. ಆದ್ರೆ ನಾಲಿಗೆಯ ಒಂದು ವಿಶೇಷತೆ ಏನು ಅಂದ್ರೆ ಏನೂ ಕೂಡ ತನಗೆ ಹಚ್ಕೊಳ್ಳಾರ್ದಂಗೆ ಇರ್ತದೆ. ನೀವು ಏನು ಹಾಕ್ತಿರೋ ಎಲ್ಲ ತಿಂತದ, ಒಳಗೆ ಕಳಿಸ್ತಾ ಆರಾಮಿರ್ತದೆ, ಏನು ಹಚ್ಕೊಳ್ಳಂಗಿಲ್ಲ. ಏನರ ಹಚ್ಕೋತೇನು? ನಿಮ್ಮ ಕೈಗೆ ಎಣ್ಣೆ ಹತ್ತು ಅಂದ್ರೆ ಸಾಬೂನು ಹಚ್ಚಿ ತೊಳ್ಕೊಬೇಕು, ಕೈಗೆ ತುಪ್ಪ ಹತ್ತು ಅಂದ್ರೆ ಸಾಬೂನು ಹಚ್ಚಿ ತೊಳ್ಕೊಬೇಕು. ನಾಲಿಗೆ ಏನ್ರ ಸಾಬೂನು ಹಚ್ಚಿ ತೊಳೆದ್ರೆ ನೀವು? ಇಲ್ಲ. ಎಲ್ಲನೂ ತಿಂತದ, ಎಲ್ಲನೂ ಅನುಭವಿಸ್ತದ, ಆದರೆ ಯಾವುದನ್ನು ಕೂಡ ಅದು ಅಂಟಿಸಿಕೊಳ್ಳಂಗಿಲ್ಲ. ಅಂಟಿಸಿಕೊಳ್ಳಾರ್ದಂಗೆ ಜೀವನ ಮಾಡೋದು ಕೂಡ ಒಂದು ದೊಡ್ಡ ಕಲೆ, ಅದ್ಭುತವಾಗಿರುವಂಥ ಕಲೆ. ಯಾವ ಮನುಷ್ಯ ಹಚ್ಕೊಳ್ಳಾರ್ದಂಗ ಅಂಟಿಸಿಕೊಳ್ಳಾರ್ದಂಗೆ ಜೀವನ ಮಾಡ್ತಾನೋ ಆ ಮನುಷ್ಯ ಪ್ರಪಂಚದಿಂದ ಸಹಜವಾಗಿ ಖುಷಿ ಖುಷಿಯಾಗಿ ಜೀವನವನ್ನು ಸಾಗಿಸ್ತಾ ಸಾಗಿಸ್ತಾ ಪರಮಾತ್ಮನಲ್ಲಿ ಒಂದಾಗಿ ಹೋಗಿಬಿಡ್ತಾನೆ. ಚಳಗೇರಿ ಎರಿತಾತ್ನರು ಅಂತ ಒಬ್ಬರು ಮಹಾತ್ಮರು ಒಂದು ಊರೊಳಗೆ ಒಂದು ಗುಡಿಯಲ್ಲಿ ವಾಸ ಮಾಡ್ತಿದ್ರು. ಅಲ್ಲೇ ಕತ್ಲಾತು.
ಆ ದೇವಸ್ಥಾನದೊಳಗೆ ಪೂಜಾರಿನೂ ಇರ್ತಿದ್ದ. ಅವ ಬರವ, ಪೂಜೆ ಮಾಡವ, ಮತ್ತು ರಾತ್ರಿ ಮನೆಗೆ ಹೋಗವ. ಇವರು ಗುಡಿಯೊಳಗನೆ ವಾಸ ಮಾಡ್ತಿದ್ರು. ನಿರ್ಲಿಪ್ತ ಭಾವದಿಂದ ಜೀವನವನ್ನು ಸಾಗಿಸ್ತಾ ಇದ್ರು. ಯಾವನೋ ಒಬ್ಬ ಶ್ರೀಮಂತ ಒಂದು ಐದು ಸಾವಿರ ರೂಪಾಯಿಯನ್ನು ತಂದು ದೇವರಿಗೆ ಅಂತ ತಿಳ್ಕೊಂಡು ದೇವ್ರ ಮುಂದೆ ಇಟ್ಟ. ಇದ್ರೆ ಇಲ್ಲೇ ಇರ್ತದೆ, ಅದೆಲ್ಲಿ ಹೋಗ್ತದೆ ಅಂತ ತಿಳ್ಕೊಂಡು ಪೂಜಾರಿ ಅದನ್ನು ನೋಡಿದ. ಸಾಮಾನ್ಯವಾಗಿ ಪೂಜಾರಿಗಳ ದೃಷ್ಟಿ ದೇವರಿಗಿಂತಲೂ ದೇವ್ರ ಮುಂದೆ ಬರೋ ಕಾಣಿಕದ ಮೇಲೆ ಇರ್ತದೆ. ಆ ಶ್ರೀಮಂತ ಕಾಣಿಕೆಯನ್ನು ಮುಂದಿಟ್ಟ ತಕ್ಷಣನೇ ಎಷ್ಟೋ ತನಕ ಅಲ್ಲೇ ಕೂತ್ಕೊಂಡ, ಹೋಗಲಿಲ್ಲ. ಇದೆಲ್ಲಿ ಹೋಗ್ತದೆ, ನಾಳೆಗೆ ಬಂದು ತಗೊಂಡು ಹೋದ್ರಾಯ್ತು ಅಂಥೇಳಿ ಪೂಜಾರಿ ಬಾಕ್ಲ ಎಲ್ಲ ಬಂದ್ ಮಾಡಿಕೊಂಡು ಕೀಲಿ ಹಾಕ್ಕೊಂಡು ಮನೆಗೆ ಹೋದ. ಆಮೇಲೆ ಶ್ರೀಮಂತ ಎಷ್ಟೋ ಹೊತ್ತಿನ ತನಕ ಆ ಚಳಿಗೇರಿ ಎರಿತಾತ್ನರಿದ್ರು, ಅವ್ರ ಜೊತೆಗೆ ಮಾತನಾಡಿ ಮನೆಗೆ ಹೋದ. ಎರಿತಾತ್ನವ್ರು ಅಲ್ಲೇ ವಾಸ ಮಾಡ್ತಾ ಇದ್ರು. ಅದೇ ದಿವಸ ರಾತ್ರಿ ಆ ಊರಿಗೊಬ್ಬ ಕಳ್ಳ ಬಂದ, ದೇವಸ್ಥಾನಕ್ಕೂ ಬಂದ. ಕಳ್ಳರಿಗೆ ದೇವರೇನು, ಧರ್ಮ ಏನು, ಗುರುಗಳೇನು, ಎಲ್ಲಿ ಸಿಗ್ತದೆ ಅಲ್ಲಿ ದೋಚ್ತಾರೆ ಅವರು. ಸಿಕ್ಕದ್ದನ್ನು ದೋಚ್ಕೊಂಡು ಹೋಗೋದೇ ಕೆಲಸ ಅವ್ರದ್ದು. ಗುಡಿಯೊಳಗೆ ಹೋ ನೋಡಿದ, ದುಡ್ಡಿದ್ದು, ಕೀಲಿ ಮುರಿದ, ತಗೊಂಡ ಹೋದ. ಚಳಗೇರಿ ಎರಿತಾತ್ನವರು ದುಡ್ಡು ಇಡೋದನ್ನು ನೋಡಿದರು, ಪೂಜಾರಿ ಆ ದುಡ್ಡನ್ನು ನೋಡೋದನ್ನು ನೋಡಿದರು, ಕಳ್ಳ ತಗೊಂಡು ಹೋಗೋದನ್ನು ನೋಡಿದರು. ಸುಮ್ಮನೆ ಇದ್ರು. ಶ್ರೀಮಂತಗೆ ಇಟ್ಟು ಯಾಕಂತ ಕೇಳಲಿಲ್ಲ, ಪೂಜಾರಿಗೆ ನೋಡಿದ ಯಾಕಂತ ಕೇಳಿಲ್ಲ, ಕಳ್ಳನಿಗೆ ಒಯ್ದು ಯಾಕಂತ ಕೇಳಲಿಲ್ಲ. ಮರುದಿವ್ಸ ಬಂದು ಪೂಜಾರಿ ನೋಡೋದ್ರಾಗನ ಕೀಲಿ ಮುರಿದಿತ್ತು, ರೊಕ್ಕ ಮಾಯ ಆಗಿದ್ದು. ಇವೊಂದು ರಂಪಾಟ ಚಾಲೂ ಆಯಿತು. ಈ ಐದು ಸಾವಿರ ರೂಪಾಯಿ ಶ್ರೀಮಂತ ಇಟ್ಟಿದ್ದು ಗೊತ್ತಿರೋದಂದ್ರೆ ಇವ್ರಿಗೊಬ್ರಿಗೆ, ಯಾರಿಗೆ? ಇಲ್ಲಿ ಎರಿತಾತ್ನವ್ರಿಗೊಬ್ರಿಗೆ. ಈಗ ಇವತ್ತಿದು ಕಾಣ್ತಾ ಇಲ್ಲ, ಮಾಯ ಆಗ್ಯದಂದ್ರೆ ಇವರ ಇದನ್ನ ಗಾಯಬ್ ಮಾಡ್ಯಾರ, ತುಡುಗು ಮಾಡ್ಯಾರ ಅಂತ ತಿಳ್ಕೊಂಡು ಅವ್ರ ಮೇಲೆ ಸಂಶಯ ಪಟ್ಟು ಸಿಕ್ಕಾಪಟ್ಟಿ ಬೈಲಿಕ್ಕೆ ಚಾಲೂ ಮಾಡಿದ. ಏನು ಬೈದರು ಕೂಡ ಅಷ್ಟೇ ಖುಷಿಯಿಂದ ಅವರು ತಿರುಗಿ ಏನೂ ಮಾತಾಡಲಿಲ್ಲ. ಎಲ್ಲಿ ಹೋದ ದುಡ್ಡು ಹೇಳ್ರಿ ಅಂತ ಕೇಳ್ದ. ಅವಾಗ ಚರಿತ್ರೆ ಹೇಳ್ ಎರಿತಾತ್ನವ್ರು ಹೇಳ್ತಾರೆ, ಭಾಳ ಅದ್ಭುತವಾದ ಮಾತು ಹೇಳ್ತಾರೆ. ಏನು ಅಂದ್ರೆ, ಇದ್ದ ಮಗ ಇಟ್ಟಾನ, ಇಲ್ಲದ ಮಗ ತಗೊಂಡು ಹೋಗ್ಯಾನ, ಅದನ್ನು ಕೇಳೋ ಮಗ ನೀ ಯಾರು ಅಂತ ಕೇಳಿದ್ರು ಅವರು. ಎಷ್ಟು ಖುಷಿಯಿಂದ ಜೀವನವನ್ನು ಸಾಗಿಸಬಹುದು, ಎಷ್ಟು ಸಂತೋಷದಿಂದ ಇರಬಹುದು. ಸಂಸಾರದೊಳಗೆ ಇರೋದು ತಪ್ಪಲ್ಲ, ಆದ್ರೆ ಸಂಸಾರವನ್ನು ನಾವು ಮೈಗೆ ಹಚ್ಕೊಳ್ತೀವಲ್ಲ, ಅದು ನಮಗೆ ದುಃಖ ಕೊಡ್ತದೆ, ಅದು ನಮಗೆ ಅಸಮಾಧಾನವನ್ನು ಉಂಟು ಮಾಡುತ್ತದೆ. ಮನೆ ಕಟ್ಟೋದು ತಪ್ಪಲ್ಲ, ಆ ಮನೆಯೊಳಗೆ ಲಿಪ್ತ ಭಾವದಿಂದ ಇರ್ತೀವಲ್ಲ, ಬಹಳ ಹಚ್ಕೊಳ್ತೀವಲ್ಲ, ಅದು ನಮಗೆ ದುಃಖವನ್ನು ಉಂಟು ಮಾಡುತ್ತದೆ. ಮದುವೆ ಆಗೋದು, ಮಕ್ಕಳ ಹೇರೋದು ತಪ್ಪಲ್ಲ, ಆದ್ರೆ ಮದುವೆ ಆಗಿ ಮಕ್ಕಳ ಜೊತೆಗೆ ಇವರು ಯಾವಾಗಲೂ ನನ್ನ ಜೊತೆಗೆ ಹಿಂಗೆ ಇರ್ತಾರ, ಖುಷಿನ ಕೊಡ್ತಾರ, ಇವರಿಂದ ನನಗೆ ಯಾವಾಗಲೂ ಸುಖನ ಸಿಗ್ತದ ಅಂತ ಈ ಕಲ್ಪನೆಯೊಳಗೆ ಬದುಕೋದು ತಪ್ಪು. ಯಾಕೆ ಅಂದ್ರೆ ಪ್ರಪಂಚ ಅಂದ್ರೆ ಇದು ಬದಲಾಕೋತ ಇರೋದು. ಇವತ್ತಿದ್ದದ್ದು ನಾಳೆ ಇರಂಗಿಲ್ಲ, ನಾಳಿದ್ದದ್ದು ನಾಡ್ದಿರಂಗಿಲ್ಲ. ನಿಮ್ಮ ಕೈಯೊಳಗಿನ ಚಾವಿ ಅವ್ರ ಕೈಗೆ ಬರೋ ತನಕ ಎಲ್ಲ ಚಲೋನ ಇರ್ತಾರ. ಚಾವಿ ಬದಲಾಯಿತು ಅಂದ್ರೆ ಅವರು ಬದಲಾಗ್ತಾರ. ಅದನ್ನು ನಾವು ಅನ್ಎಕ್ಸ್ಪೆಕ್ಟೆಡ್ ಅಂತ ತಿಳ್ಕೊಬಾರ್ದು, ಅನಿರೀಕ್ಷಿತ ಅಂತ ತಿಳ್ಕೊಳ್ಬಾರ್ದು, ಎಲ್ಲರದು ಹಂಗೆ ಇರ್ತದ. ಅದಕ್ಕಾಗಿ ನಾವು ಭಾಳ ಹಚ್ಕೊಳ್ಳಾರ್ದಂಗೆ, ಅಂಟಿಕೊಳ್ಳಾರ್ದಂಗೆ, ಅಂಟಿಸಿಕೊಳ್ಳಾರ್ದಂಗೆ ಜೀವನವನ್ನು ಸಾಗಿಸ್ಬೇಕು. ನಿಮಗೊಂದು ಲೌಕಿಕ ಉದಾಹರಣೆಯನ್ನು ಹೇಳಿದರೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ. ಈ ನಾವು ಅಂತ ಗೊತ್ತಾಕತ್ತಲ್ಲ, ನೌಕೆ, ಡೋಣಿ ಅಂತಾರಲ್ಲ ಈಗ, ಹಾಂ ಹಾಂ ಬೋಟ್ ಬೋಟ್ ಅಂತಾರ, ಬೋಟ್ ಅಂತಾರೆ ಇಂಗ್ಲೀಷ್ನೊಳಗೆ. ಅದು ಎಲ್ಲಿರ್ತದ? ನೀರಿನೊಳಗೆ ಬೋಟ್ ಇರ್ತದ, ಹೌದಿಲ್ಲ? ನೀರಿನೊಳಗೆ ಬೋಟ್ ಇರ್ಬೇಕು, ಬಹಳ ಒಳ್ಳೆಯದು. ಆದ್ರೆ ಬೋಟ್ನ ಒಳಗೆ ನೀರು ಬರಬಾರ್ದು. ಬೋಟ್ನೊಳಗೆ ನೀರು ಬಂದ್ರೆ ಏನಾಕತಿ? ಮುಳುಗಿ ಹೋಗಿಬಿಡ್ತತಿ. ಹಂಗೆ ನಾವು ಸಂಸಾರದೊಳಗೆ ಇರಬೇಕೇ ಹೊರತು ನಮ್ಮ ಒಳಗೆ ಸಂಸಾರ ಬರಲಾರ್ದಂಗೆ ನೋಡ್ಕೊಂಡಿರ್ಬೇಕು ಅಷ್ಟೆ. ಸಂಸಾರ ನಮ್ಮ ಒಳಗೆ ಬಂತು ಅಂದರೆ ಮುಳುಗಿಸ್ಬಿಡ್ತೈತೆ ಅದು. ನೀವು ಬೇಕಾದಂಥ ಬಿಸ್ನೆಸ್ ಮಾಡಿರಿ, ವ್ಯಾಪಾರ ಮಾಡಿರಿ, ಉದ್ಯೋಗ ಮಾಡಿರಿ, ನೌಕರಿ ಮಾಡಿರಿ, ಬೇಕಾದಂಥ ಸಂಸ್ಥೆಯನ್ನು ಕಟ್ರಿ, ಬೆಳೆಸ್ರಿ, ಕರೆ ಹೊರಗಿರ್ಬೇಕೆ ಹೊರತು ಒಳಗೆ ಬರಬಾರ್ದು. ಒಳಗೆ ಬರ್ಲಾರ್ದಂಗೆ ನಾವು ನೋಡ್ಕೊಂಡಿವಿ ಅಂದ್ರೆ ಗೆದ್ದೀವಿ ಅಂತ ತಿಳ್ಕೊಬೇಕು. ಒಳಗೆ ಬಂತು ಅಂದ್ರೆ ಮುಳುಗಾಕ ಚಾಲೂ ಆಗ್ತದ ಅಂತ ತಿಳ್ಕೊಂಡು ಬಿಡ್ಬೇಕು. ಎಷ್ಟು ಹಚ್ಕೊಂಡ್ರು ಕೂಡ, ಎಷ್ಟು ಬಡ್ಕೊಂಡ್ರು ಕೂಡ ಎಲ್ಲ ಒಂದು ದಿವ್ಸ ಇಲ್ಲೇ ಉಳಿಯುವುದದ. ಇದನ್ನು ನಾವು ಮರಿಬಾರದು, ನೆನಪಿನಲ್ಲಿ ಇಟ್ಕೋಬೇಕು. ಒಬ್ಬರು ಮಹಾತ್ಮರು ದಾರಿಯಿಂದ ಹೋಗ್ತಾ ಇದ್ರು.
ಅವರ ವಿರುದ್ಧ ದಿಕ್ಕಿನೊಳಗ ಆ ಊರಿನಲ್ಲಿರುವಂಥ ಒಬ್ಬ ದುಷ್ಟ ಮನುಷ್ಯ ಬರ್ತಾ ಇದ್ದ. ಇವರು ಬರೋದನ್ನು ನೋಡಿದ, ಅವರನ್ನು ಮುಂದೆ ನಿಲ್ಲಿಸಿ ಸಿಕ್ಕಾಪಟ್ಟಿ ಬೈಲಿಕ್ಕೆ ಚಾಲು ಮಾಡಿದ. ಏನೂ ಕಾರಣನೇ ಇಲ್ಲ. ಇವ್ರು ಇಲ್ಲಿ ಯಾಕೆ ಬಂದೆ ಅಂತ ಕೇಳಿಲ್ಲ, ನನಗೆ ದಾರಿ ಬಿಡಂತ ಹೇಳಿಲ್ಲ, ನನಗೆ ಯಾಕೆ ಅಡ್ಡಾಗಿ ಅಂತ ಕೇಳಿಲ್ಲ, ಏನೂ ಒಂದಿಲ್ಲ. ಅವರು ತಂಪಾಡಿಗೆ ತಾವು ಹೋಗ್ತಾ ಇದ್ರು. ಹೋಗುವ ಅವರನ್ನು ನಿಲ್ಲಿಸಿ ಅವರನ್ನು ಸಿಕ್ಕಾಪಟ್ಟಿ ಬೈದ. ಬೈದರೂ ಕೂಡ ಆ ಶಿವಯೋಗಿಗಳು ಮಾತ್ರ ಕಿಂಚಿತ್ತೂ ಮನಸ್ಸಿಗೆ ಹಚ್ಕೊಳ್ಳಾರ್ದಂಗ ಪ್ರಸನ್ನ ಮುದ್ರೆಯಿಂದ, ಪ್ರಸನ್ನ ಚಿತ್ತದಿಂದ ಅವನ ಬೈಗಳುಗಳನ್ನು ಕೇಳ್ತಾ ಇದ್ರು. ಬೈದ ಬೈದ ಬೈದ, ಬೈಗಳೆಲ್ಲ ಮುಗಿದು ಮುಗಿದ ಮೇಲೆ ನೀನು ಎಲ್ಲ ಬೈಗಳು ಮುಗಿದು ಅನ್ಪ, ನಾ ಇನ್ನು ಹೋಗ್ಬೋದಾ ಅಂತ ಕೇಳಿದ್ರು ಅವರು. ಅಷ್ಟೇ ಖುಷಿಯಿಂದ ಕೇಳಿದ್ರು ಅವರು. ಹೆಂಗಾಗಿರ್ಬೇಕು ಅವನಿಗೆ, ನಿನ್ನ ಬೈಗಳೆಲ್ಲ ಮುಗಿದು ಅಂದ್ರೆ ನಾ ಇನ್ನು ಹೋಗ್ತೀನಿ ಅಂತ ಕೇಳಿದ್ರು ಅವರು. ಆ ಬೈದವನಿಗೆ ಮತ್ತಷ್ಟು ಹೊಟ್ಯಾಗ ಉರಿಯಾಕ ಚಾಲೂ ಆಯಿತು, ಸಂಕಟ ಆಗ್ಲಿಕ್ಕೆ ಚಾಲೂ ಆಯಿತು. ಅಲ್ಲ, ನೀ ಏನು ಮನುಷ್ಯ ಅದೆಯೋ ಏನದಿ ನೀನು, ಇಷ್ಟೋ ತನಕ ಬೈದರೂ ಕೂಡ ಏನೂ ಹಚ್ಕೊಳ್ಳಾರ್ದಂಗೆ ಏನೂ ಸಂಬಂಧ ಇಲ್ಲ ಅನ್ನುವಂಗ ಇಷ್ಟು ನಕ್ಕೋತ ನಿಂತಿಯಲ್ಲ, ನಾನು ಬೈದದ್ದು ನಿನಗೇನು ಹತ್ತಲಿಲ್ಲ ಏನಂತ ಕೇಳಿದ್ರು ಅವ್ರು. ಆವಾಗ ಅವರು ಶಿವಯೋಗಿಗಳಂದ್ರಂತ, ನೀ ಎಲ್ಲ ಬೈದಿಪ್ಪ ಖರೆ ಅದ, ಆದ್ರೆ ನೀನು ಬೈದಿರುವಂಥ ಬೇಗಳುಗಳನ್ನು ನಾನು ತಗೊಂಡಿಲ್ಲ ಅಂದ್ರು ಅವರು. ನಾನು ಅದನ್ನು ಸ್ವೀಕಾರ ಮಾಡಿಲ್ಲ ಅಂತ ಹೇಳಿದ್ರು ಅವರು. ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಒಬ್ಬ ಮನುಷ್ಯ ನಿಮ್ಮನ್ನು ಬೈಬಹುದು, ಆದ್ರೆ ಆ ಬೈಗಳುಗಳನ್ನು ಸ್ವೀಕಾರ ಮಾಡೋ ರೀತಿಯಲ್ಲಿ ನಿಮ್ಮನ್ನು ಬಾಧ್ಯನನ್ನಾಗಿ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬೈಯೋದಕ್ಕೆ ಮಾತ್ರ ಅವನಿಗೆ ಅಧಿಕಾರ, ಅದನ್ನು ತಗೊಳ್ಳೋದು ಬಿಡೋದು ಅದು ನಿಮ್ಮ ಅಧಿಕಾರ. ತಗೊಂಡ್ರೆ ದುಃಖ, ಬಿಟ್ಟರೆ ಆರಾಮ್, ಬಿಟ್ಟರೆ ಆರಾಮಿರ್ಬೋದು. ಆದ್ರೆ ಬೈದಾಗ ತಗೊಳ್ಳಾರ್ದ ಇರ್ಲಿಕ್ಕೆ ಆಗಂಗಿಲ್ಲ ನಮಗೆ. ನಾ ಅದನ್ನು ತಗೊಂಡಿಲ್ಲ ಅಂತ ಹೇಳಿದ್ರು ಅವ್ರು ಶಿವಯೋಗಿಗಳು. ಆವಾಗ ಇವ ದುಷ್ಟ ವ್ಯಕ್ತಿಯಿಂದ, ಅಲ್ಲ ನೀವು ತಗೊಳ್ಳಿಲ್ಲ ಅಂದ್ರೆ ಏನಾತ್, ನಾ ಬೈದದ್ದು ಖರೆ ಐತಲ್ಲ ಅಂದ. ನಾನು ಬೈದದ್ದು ಖರೆ ಅದ, ನೀವು ತಗೊಳ್ಳಿಲ್ಲ ಅಂದ್ರೆ ಹೋದು ಎಲ್ಲ ಅಂತ ಕೇಳ್ದವ. ಎಲ್ಲಿ ಹೋದವು ಅವು? ಆವಾಗ ಶಿವಯೋಗಿಗಳಂದ್ರಂತ, ನಿನಗೆ ಮಕ್ಕಳದಾವನು ಅಂತ ಕೇಳಿದ್ರು ಅವರು. ಮೂರು ಜನ ಅದಾರ ಅಂತ ಹೇಳ್ದ. ಏನು ಮಾಡ್ತಾರ ಅವರು? ಒಬ್ಬ ಬೆಂಗಳೂರಾಗ ಓದ್ತಾನ, ಇನ್ನೊಬ್ಬ ಮನೆ ಕೆಲಸ ಮಾಡ್ತಾನ, ಇನ್ನೊಬ್ಬ ಹೊಲ್ದಾಗ ಕೆಲಸ ಮಾಡ್ತಾನ ಅಂತ ಹೇಳ್ದ. ಈಗ ನೀ ಬೆಂಗಳೂರಾಗ ಏನು ನಿನ್ನ ಮಗ ಓದ್ತಾನಲ್ಲ, ಅವನಿಗೇನಾದರೂ ದುಡ್ಡಿನ ಕೊರತೆ ಆತು ಅಂತ ಇಟ್ಕೋ. ಆ ದುಡ್ಡಿನ ಕೊರತೆ ಆದಾಗ ಅವನಿಗೆ ಅಂತ ಹೇಳಿ ನೀನು ಒಂದಿಷ್ಟು ದುಡ್ಡನ್ನು ಮನಿ ಆರ್ಡರ್ ಮಾಡಿದಿ, ಕಳಿಸ್ಕೊಟ್ಟಿ. ನೀನು ಕಳಿಸ್ಕೊಟ್ಟಿರೋ ದುಡ್ಡು ಅವನಿಗೆ ಮುಟ್ಟೋದ್ರೊಳಗನ ಯಾವುದೋ ಒಂದು ಸ್ಕಾಲರ್ಶಿಪ್ ಅವನಿಗೆ ಬಂದು ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ನೀನು ಕಳಿಸಿದ ಮನಿ ಆರ್ಡರ್ನ ಅವ ಬಿಡಿಸ್ಕೊಳ್ಳಿಲ್ಲ, ತಗೊಳ್ಳಿಲ್ಲ. ಅವಾಗ ಆ ದುಡ್ಡು ಎಲ್ಲಿಗೆ ಹೋಗ್ತದ? ಎಲ್ಲಿ ಹೋಗ್ತದ ಅಂದ ಕೂಡಲೇ ಅವ ಅಂದ, ಯಾರಿಗೆ ನಾ ದುಡ್ಡು ಕಳಿಸಿದ್ನೋ ಅವ ತಗೊಳ್ಳಿಲ್ಲ ಅಂದ್ರೆ ಅದು ಹೊಳ್ಳಿ ನನಗೆ ಬರ್ತತಿ ಅಂದವ. ಅವಾಗ ಶಿವಯೋಗಿಗಳಂದರು, ನೀನು ನಿನ್ನ ಮಗನಿಗೆ ಹಣ ಎಮೋ ಮಾಡ್ದಂಗೆ ನನಗೆ ಬೈಗಳುಗಳನ್ನು ಎಮೋ ಮಾಡ್ದು, ನಾ ಅದನ್ನು ತಗೊಳ್ಳಿಲ್ಲ, ಎಲ್ಲಿ ಹೋತ್ ನೀನ ವಿಚಾರ ಮಾಡು ಅಂದ್ರು ಅವ್ರು. ಎಷ್ಟು ಖುಷಿಯಿಂದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಇದೆ. ಆಗಾಮಿ ಕರ್ಮವನ್ನು ಕಳ್ಕೋಬೇಕು ಅಂದ್ರೆ ಹಿಂಗೆ ಜೀವನ ಮಾಡೋದು ಕಲಿಬೇಕು, ಹಿಂಗೆ ಜೀವನ ಮಾಡೋದು ಕಲಿಬೇಕು. ಅವ ಹಿಂಗಂದ, ಅವ ಹಿಂಗಂದ, ಇವ ಏನೋ ಅಂದ, ಅವ ಮತ್ತೊಂದಂದ ಅನ್ನೋರು ಅನ್ಕೋಲ್ರಕ್ಕ ನಮಗೇನಾಗ್ಬೇಕಾಗ್ಯದ? ಆರಾಮಿರಾಕ ನಮಗೇನು ತೊಂದರೆ ಅದ? ಅನ್ನೋರು ಅಂತಿರ್ತಾರ, ಆಡೋರು ಆಡ್ತಿರ್ತಾರ, ಅದು ಅವ್ರ ಕೆಲಸ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಆತ್ಮಸಾಕ್ಷಿ ಅನ್ನುವಂಥದ್ದು ಎಲ್ಲಕ್ಕಿಂತಲೂ ದೊಡ್ಡದು. ಯಾರೋ ಏನೋ ಅಂತಾರ ಅಂತ ತಿಳ್ಕೊಂಡು ಒಳ್ಳೆಯದನ್ನು ಬಿಡೋದಾಗಲಿ, ಅಥವಾ ಯಾರೋ ಏನೋ ಅನ್ನಂಗಿಲ್ಲ ಅಂತ ತಿಳ್ಕೊಂಡು ಕೆಟ್ಟದ್ದನ್ನು ಮಾಡೋದಾಗಲಿ, ಎರಡೂ ತಪ್ಪೇ, ಎರಡೂ ತಪ್ಪೇ. ಅದಕ್ಕೆ ಯಾರ್ದೋ ಸಲುವಾಗಿ ಅಲ್ಲ, ನಮ್ಮ ಆತ್ಮಸಾಕ್ಷಿಯನ್ನು ಇಟ್ಟುಕೊಂಡು ಒಳ್ಳೆಯದೋ ಕೆಟ್ಟದ್ದೋ ಅಂತ ನಿರ್ಧಾರ ಮಾಡ್ಕೊಂಡು ಆ ಕಾರ್ಯವನ್ನು ಮಾಡ್ತಾ ಇರಬೇಕು. ಒಳ್ಳೆಯದನ್ನು ಮಾಡ್ತಾ ಇದ್ದಾಗಲೂ ಕೂಡ ಯಾರೋ ಏನೋ ಅಂದರು ಅಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ತಲೆ ಕೆಡಿಸ್ಕೋಬಾರ್ದು. ಮೋದಿ ಅವರೊಮ್ಮೆ ವಿದೇಶಕ್ಕೆ ಹೋದಾಗ ಒಬ್ಬ ವಿದ್ಯಾರ್ಥಿ ಅವ್ರನ್ನ ಪ್ರಶ್ನೆ ಮಾಡಿದ್ನಂತ, ಇಷ್ಟು ವಯಸ್ಸಾದರೂ ದಿವ್ಸಕ್ಕೆ ಹದಿನೆಂಟು ತಾಸು ನೀವು ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮ್ಮ ಆರೋಗ್ಯ ಇಷ್ಟು ಗಟ್ಟಿಮುಟ್ಟಾಗ್ಯದ, ಒಂದು ದಿವಸ ನೀವು ಆರಾಮ್ ತಪ್ಪಿರಿ ಅನ್ನುವಂಥ ಸುದ್ದಿ ಎಲ್ಲೂ ಗೊತ್ತಾಗಂಗಿಲ್ಲ. ಆರಾಮ್ ತಪ್ಪಿದ್ದ ಕೇಳಿಲ್ಲ ನಾವು, ಇದ್ರ ಗುಟ್ಟೇನು ಅಂತ ಕೇಳ್ದವ. ಅವಾಗ ಮೋದಿ ಅವರು ಬಹಳ ಚೆನ್ನಾಗಿ ಉತ್ತರ ಕೊಟ್ಟಾರ. ನಾವು ನೋಡಿದ್ದದು, ಹಿಂದಿಯೊಳಗೆ ಹೇಳಿದ ಮಾತು, ಹಿಂದಿ ಬರ್ತಿದ್ರೆ ಗೊತ್ತಾಗ್ತದೆ ನಿಮಗದು. ಲೋಗ್ ಆರಾಮ್ ರಹನೆ ಕೆ ಲಿಯೆ ರೋಜ್ ಗೋಲಿಯಾ ಖಾತೆ ಹೈ, ಲೋಗ್ ಆರಾಮ್ ರಹನೆ ಕೆ ಲಿಯೆ ರೋಜ್ ಗೋಲಿಯಾ ಖಾತೆ ಹೈ, ಲೇಕಿನ್ ಮೈ ಆರಾಮ್ ರಹನೆ ಕೆ ಲಿಯೆ ರೋಜ್ ಗಾಲಿಯಾ ಖಾತಾ ಹೂಂ ಅಂತ ಹೇಳಿದ್ರು ಅವರು. ಗಾಲಿಯಾ ಖಾತಾ ಹೂಂ ಅಂದ್ರೆ ಬೈಗಳುಗಳನ್ನು, ಅಂದ್ರೆ ಅವ್ರು ಹಿಂಗಂದ್ರು ಇವ್ರು ಹಿಂಗೆ ದಿನ ಇರ್ತಾವಲ್ಲ ಇವು. ಆದ್ರೆ ಅದ್ರ ಬಗ್ಗೆ ನಾ ಯಾವುದೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ, ಅವ್ರಿಗೆ ಉತ್ತರನೂ ಕೊಡೋಕೆ ಹೋಗಂಗಿಲ್ಲ. ಏನು ಮಾಡಬೇಕು ಆ ಕೆಲಸ ಮಾತ್ರ ಮಾಡ್ತಾ ಇರ್ತೀನಿ ಅನ್ನುವಂಥ ಮಾತನ್ನು ಮೋದಿಯವರು ಆ ವಿದ್ಯಾರ್ಥಿಗೆ ಮಾರ್ಮಿಕವಾಗಿ ಉತ್ತರ ಕೊಟ್ಟಿರುವಂಥದ್ದನ್ನು ಒಂದು ಕಡೆಗೆ ನೋಡಿರುವಂಥ ನೆನಪು ನಮಗೆ ಇದೆ. ಆ ಹಿನ್ನೆಲೆಯಲ್ಲಿ ನಾವು ನಿರ್ಲಿಪ್ತ ಭಾವದಿಂದ ಜೀವನವನ್ನು ಸಾಗಿಸಿದ್ದೇ ಆದರೆ ಆಗಾಮಿ ಕರ್ಮವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಹೀಗೆ ಮೂರು ಕರ್ಮಗಳನ್ನು ಕಳೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಪ್ರಾರಬ್ಧ ಕರ್ಮ ಅನುಭವದಿಂದ, ಸಂಚಿತ ಕರ್ಮ ಜ್ಞಾನದಿಂದ, ಆಗಾಮಿ ಕರ್ಮವನ್ನು ನಿರ್ಲಿಪ್ತ ಭಾವದಿಂದ ಕರ್ಮ ಮಾಡೋದರ ಮೂಲಕ, ನಿರ್ಲಿಪ್ತ ಭಾವದಿಂದ. ನಮ್ಮ ವೀರಶೈವ ಸಿದ್ಧಾಂತದಲ್ಲಿ ಇದಕ್ಕೆ ಬಹಳ ಒಳ್ಳೆಯ ಅವಕಾಶ ಇದೆ. ಗುರುಗಳು ದೀಕ್ಷೆ ಕೊಡೋ ಕಾಲಕ್ಕೆ ನಮ್ಮ ಎಲ್ಲ ಇಂದ್ರಿಯಗಳಲ್ಲೂ ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡಿರ್ತಾರೆ. ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ. ನಮ್ಮೇನು ಆರು ಇಂದ್ರಿಯಗಳದಾವಲ್ಲ, ಪಂಚ ಜ್ಞಾನೇಂದ್ರಿಯಗಳು, ಒಳಗೆ ಮನಸ್ಸೊಂದು ಮಹಾಲಿಂಗಕ್ಕೆ ಸಂಬಂಧಪಟ್ಟಿದ್ದು. ಆ ಮನಸ್ಸನ್ನು ಹಿಡ್ಕೊಂಡು ಆರು ಇಂದ್ರಿಯಗಳಲ್ಲೂ ಕೂಡ ಒಂದೊಂದು ಲಿಂಗವನ್ನು ಗುರು ಸಂಯೋಜನೆ ಮಾಡಿರ್ತಾನೆ. ಆಯಾ ವಿಷಯಗಳನ್ನು ಅನುಭವಿಸೋ ಕಾಲಕ್ಕೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳನ್ನೇನು ನಾವು ಅನುಭವಿಸ್ತಾ ಇರ್ತೀವಲ್ಲ, ಇವನ್ನು ಅನುಭವಿಸೋ ಕಾಲಕ್ಕೆ ಏನು ಮಾಡಬೇಕು ಅಂದ್ರೆ ಆ ವಿಷಯಗಳನ್ನು ಮೊದಲು ಅಲ್ಲಿರೋ ಲಿಂಗಕ್ಕೆ ಅರ್ಪಣೆ ಮಾಡಬೇಕು. ಆ ಲಿಂಗಕ್ಕೆ ಅರ್ಪಣೆ ಮಾಡಬೇಕು. ಆಮೇಲೆ ಆ ಲಿಂಗದ ಪ್ರಸಾದದ ರೂಪದಲ್ಲಿ ಅದನ್ನು ಸ್ವೀಕಾರ ಮಾಡಬೇಕು. ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ. ನಮ್ಮ ಏನು ನಾಸಿಕ, ಜಿಹ್ವೆ, ಚರ್ಮ, ಕರ್ಣ, ಏನು ಜ್ಞಾನೇಂದ್ರಿಯಗಳಿದಾವೆ, ಚಕ್ಷು, ಈ ಎಲ್ಲ ಜ್ಞಾನೇಂದ್ರಿಯಗಳಲ್ಲೂ ಕೂಡ ಆ ಲಿಂಗ ಇರ್ತದೆ. ಅದನ್ನು ನಾವು ಅವುಗಳಿಗೆ ಅರ್ಪಣೆ ಮಾಡಿ ಅವುಗಳ ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡಿದೆವು ಅಂದರೆ ಮನಸ್ಸು ನಿರ್ಲಿಪ್ತವಾಗಿರಲಿಕ್ಕೆ ಸಾಧ್ಯ ಇರ್ತದೆ, ನಿರ್ಲಿಪ್ತವಾಗಿರಲಿಕ್ಕೆ ಸಾಧ್ಯ ಇರ್ತದೆ. ಅದಕ್ಕೇನೆ ವೀರಶೈವರಿಗೆ ಲಿಂಗ ಭೋಗೋಪಭೋಗಿಗಳು ಅಂತ ಕರ್ಕೊಂಡು ಬರ್ತಾರೆ. ನೇರವಾಗಿ ಭೋಗವನ್ನು ಉಪಭೋಗ ಮಾಡೋರಲ್ಲ, ಲಿಂಗಕ್ಕೆ ಅರ್ಪಣೆ ಮಾಡಿ ಲಿಂಗದ ಪ್ರಸಾದದ ರೂಪದಲ್ಲಿ ಸೇವನೆಯನ್ನು ಮಾಡುವಂಥವ್ರು. ಕೇವಲ ಕಾಣುವ ಅನ್ನ ಮಾತ್ರ ಅಲ್ಲ, ಶಬ್ದ ಇರಬಹುದು, ಸ್ಪರ್ಶ ಇರಬಹುದು, ನೋಡುವ ರೂಪ ಇರಬಹುದು, ಆಮೇಲೆ ರುಚಿಸುವಂತಹ ರಸ ಇರಬಹುದು. ಇವೆಲ್ಲವುಗಳನ್ನು ಕೂಡ ಪರಮಾತ್ಮನಿಗೆ ಅರ್ಪಣೆ ಮಾಡಿ ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡಿದಾಗ ಮನಸ್ಸು ನಿರ್ಲಿಪ್ತ ಆಗ್ತದೆ. ನಿರ್ಲಿಪ್ತ ಭಾವದಿಂದ ಸಾಗಿದಾಗ ಆಗಾಮಿ ಕರ್ಮ ನಿವೃತ್ತಿ ಆಗ್ತದೆ. ಆದರೆ ಈ ನಿರ್ಲಿಪ್ತ ಭಾವ ಸುಮ್ಮ ಸುಮ್ಮನೆ ಬರಂಗಿಲ್ಲ. ನಿರ್ಲಿಪ್ತ ಭಾವ ಬರಲಾರ್ದಂಗೆ ನೋಡ್ಕೊಳ್ಳುವಂಥ ಕೆಲವು ಸಂಗತಿಗಳು ನಮ್ಮ ಸುತ್ತಮುತ್ತ ಇರ್ತಾವೆ. ಅವುಗಳಿಂದ ಸ್ವಲ್ಪ ನಾವು ಜಾಗೃತಿ ವಹಿಸ್ಬೇಕು. ಅವುಗಳ ಸತ್ಯಾಸತ್ಯತೆಯನ್ನು, ಸ್ವರೂಪವನ್ನು ಸರಿಯಾಗಿ ಅರ್ಥೈಸಿಕೊಳ್ಬೇಕು, ಸರಿಯಾಗಿ ಅರ್ಥೈಸಿಕೊಳ್ಬೇಕು. ಏನೇನು ಸಂಗತಿಗಳದಾವು ಅವನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಶರೀರದಲ್ಲಿ ಏನದಾವ, ಶರೀರದ ಹೊರಗಡೆಗೆ ಏನದಾವ, ಪ್ರಪಂಚ ಏನಿದೆ, ಅವುಗಳ ಸ್ವರೂಪ ಏನಿದೆ, ಅವುಗಳನ್ನು, ಅವುಗಳ ಗತಿವಿಧಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ನಿರ್ಲಿಪ್ತತೆ ಸಾಧಿಸಲಿಕ್ಕೆ ಸಾಧ್ಯ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳು ಕೇಳ್ತಾರೆ.